ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಮ್ದು ಖಂಡಿಸ್ತೀನಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಡ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದುಕೊಟ್ರೆ ಆ ದಾಖಲೆ ತಂದು ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತಂದ್ರೆ ದಾಖಲೆ ತರಕೆ ನಾನೇನು ಏನು ಪರಿಶೀಲನೆ ಯಾವಾಗ ಮಾಡ್ತೀನಿ ಇನ್ನೆಷ್ಟು ಕೊಲೆ ಮಾಡ್ತೀರಾ ಸರ್ ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು

ಒಂದ್ ಆಲ್ರೆಡಿ ಒಂದ್ ಕೊಲೆ ಮಾಡ್ಸಿದಿರಿ ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದ್ ಮರಿ ಸಿಕ್ಕಿಲ್ಲ ಏನ್ ಮಾಡ್ಸಿದ್ರಿ ಸಲಹೆ ಕೊಡಿ ನೀವು ಆದ್ರೆ ಕೊಲೆ ಮಾಡಿದ್ರಿ ಸಲಹೆ ಕೊಡಕ್ಕ ನೋಡಿ ಐ ಪಿ ಎಸ್ ಐ ಎಸ್ ಅಧಿಕಾರಿಗಳ ನಿಮ್ ಅಕ್ಕ ಇರ್ತದೆ ಅವ್ರು ಸಲಹೆ ಕೊಡ್ತಾರೆ

ಪತ್ರಿಕರ್ತೆಗೆ ಇಷ್ಟು ಹೇಳೋದು ಅಲ್ಲಿಗೆ ಬಂದರೆ ಇವರು ಜನ ಬಿಡಲ್ಲ ಇವ್ರನ್ನ ಗೊತ್ತಿತ್ತು ಇವ್ರಿಗೆ

ಇದು ಕಾಡಕ್ಕೆ ಹೋಗ್ತೀರಾ ಯಾಕೆ ನಿಮಗೆ ಯಾಕೆ ಅವರು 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 ಯಾಕೆ ಸರ್ ಯಾಕೆ ಅವರು ಏನು ಹೇಳೋದು ಏನು ಅಂತ ಹೇಳಿ ಅಲ್ಲಿ ರೈಟ್ ಮಾಡ್ಕಂದ್ರೆ ಹೋಗಿದ್ದಾರೋ ಯಾಕೆ ತೇಕಿಲ್ಲ ಏನು ಅದಕ್ಕೆ ವಿವೇಕ ಬರು ಅಂತ ಹೇಳಿ ನೀನು ಅಲ್ಲಿ ನೀನು ಅಲ್ಲಿ ಬನ್ನಿ ಐದು ಬನ್ನಿ ಐದು ಬನ್ನಿ Ik ben er niet voor! Ik ben er ನೀರಿಗೆ ಯಾರ ಕಾಪಾಡಿ ಕುಂದಿದ್ದೀರಾ ನೀವು ಸಂಬಳ ಕೊಡ್ತಾರ ನಮ್ಮನ್ ಕೈ ಕೇಳಕ್ಕೆ ಆಯ್ನ ಮಗನ್ ಕಾಯಿ ಹಾಕಲ್ಲ ನಾನ್ ನೋಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಅವ್ನ ನೀವು ಯಾರು ಎಲ್ಲ ತಳ್ಳಿದ್ರಿ ಯಾರು ತಳ್ಳಿತ್ತು ಇಲ್ಲ ಇಲ್ಲ ಇನ್ನ ಶರ್ಟ್ ಕುತ್ಕೊಂಡ್ರಿ ಕಮ್ಮಿ ಕೇಳಿ ಮಾಡ್ತಾ ಇದ್ವಿ

ನನ್ನ ಕೆಲಸ ಮಾಡಕ್ಕೆ ಬಂದಿರೋ ಯೋಗ್ಯವನ್ನು ಇತ್ತು ಮುಖಂಡ್ರೆಲ್ಲ ಇದ್ದಾಗ್ಲೂ ಅಲ್ಲಿ ಮಾತಾಡಕ್ಕೆ ಅವಕಾಶ ಮಾಡ್ಕೊಂಡಿದ್ರಿ ನೀವು ನಿಂತ್ಕೊಂಡು ಮಾತಾಡಿದ್ರಿ ಈಗ ಬಂದ್ರಾಡಿ ಅಟ್ಟ ನಿಂತ್ಕೊಂಡು ಮಾತಾಡಿದ್ರಿ ಅರ್ಧ ಹದಿನೈದು ನಿಮಿಷ ಮಾತಾಡಿದ್ರಿ ಎಲ್ಲ ನಿಮ್ಮ ಅಹ್ವಾನಗಳನ್ನ ಕೇಳಿದ್ರಿ ಇನ್ನೊಂದು ಯಾರ